Good morning ಎಲ್ರಿಗೂ, ನಾನು Gayatri. Welcome to my channel Gayu's Glitz. Pooje ಮುಗೀತು. ಸೊ ಪೂಜೆಯೊಂದಿಗೆ vlog ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಇವತ್ತು ಪೂಜೆ ಕ್ಲಿಪ್ಪಿಂಗ್ನ ಒಂದು ಹಾಕ್ತಾಯಿದ್ದೀನಿ ಇಲ್ಲಿ. ಶುಕ್ರವಾರದ ಪೂಜೆ ಇದು. ಕ್ಲಿಪ್ಪಿಂಗ್ಸ್ನ ತೆಗೆದಿಟ್ಟಿರ್ತೀನಿ, ಯಾವಾಗಾದರೂ ಒಮ್ಮೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೂಜೆ ಮುಗಿಸಿ ತಿಂಡಿ ಮಾಡಬೇಕಿತ್ತು, ತಿಂಡಿದೆಲ್ಲ ಕೆಲಸ ಆಯಿತು. ಹಾಗೆ ಇವತ್ತು vlog ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ, ಯಾರೋ ಗೆಸ್ಟ್ ಬಂದರು, ಹೀಗೆ ಮುಗ್ದೋಯ್ತು. ಬಟ್ ಬೆಳಗ್ಗೆ ಕುಂಬಳಕಾಯಿ ಜ್ಯೂಸ್ ಕುಡಿದೆ. ಜ್ಯೂಸ್ ಕುಡಿದ ತಕ್ಷಣ ಆ ಕುಂಬಳಕಾಯಿಗೆ ಏನೂ ಹಾಕದೆ ಪ್ಲೇನ್ ಜ್ಯೂಸ್ ಕುಡ್ದಿದ್ದು. ಆ ಕುಂಬಳಕಾಯಿನ ಬರುತ್ತಲ್ವ ನಮ್ಮಲ್ಲಿ, ಫ ಅದು ಸ್ಕ್ವೀಸ್ ಮಾಡಿ ಜ್ಯೂಸರಲ್ಲಿ ಎಕ್ಸ್ಟ್ರಾ ವೇಸ್ಟ್ ಥರ ಬರುತ್ತಲ್ಲ, ಆ ಕುಂಬಳಕಾಯಿನ ಬಲ್ ಬಳಸ್ಕೊಂಡು ನಾನಿವತ್ತು ಒಂದು ಸ್ವೀಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಕಾಶಿ ಹಲ್ವಾ ಅಥವಾ ಡಮ್ ರೂಟ್ ಹಲ್ವಾ ಅಂತ ಕೂಡ ನಾವು ಕರಿಬೋದು. ಜೊತೆಗೆ ಒಂದು ಬ್ಯೂಟಿಫುಲ್ ಆಗಿರೋ ಫೇಸ್ ಪ್ಯಾಕ್ ಕೂಡ ನಾನು ತೋರಿಸ್ಕೊಡ್ತೀನಿ, ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಮೂರು ಖರ್ಜೂರ ತೊಗೊಂಡಿದ್ದೀನಿ. ನನಗನ್ಸಿದ್ದು ಜಾಸ್ತಿ ಆಯಿತು ಇದು ನಾನೊಬ್ಬಳಿಗೆ ಅಂತ. ನೀವು ಒಂದೇ ಒಂದು ಖರ್ಜೂರದಲ್ಲಿ ಒಬ್ಬರಿಗೆ ಒನ್ ಟೈಮ್ ಮಾಡ್ಕೊಳ್ಳೋ ಪೇಸ್ಟ್ನ ಮಾಡ್ಕೋಬೋದು. ಒಂದು ಖರ್ಜೂರನ ಹಾಲಲ್ಲಿ ನೆನೆಸಿಡಿ, ಹಸಿ ಹಾಲಿದ್ರೆ ತುಂಬಾ ಒಳ್ಳೆಯದು. ಸೊ ಹಸಿ ಹಾಲಲ್ಲಿ ಒಂದು ಖರ್ಜೂರ ಒಂದು ಗಂಟೆ ನೆನೆಸಿಡಿ. ಬನ್ನಿ ಕಾಶಿ ಹಲ್ವಾ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅರ್ದನ್ ಬ್ರೌನ್ಸ್ ನಮ್ಮ ಶ್ರೀಕೃಷ್ಣ ಭಟ್ ಸರ್ ಅವರ ಒಂದು ಬಾಣಲೆನ ಇಟ್ಟಿದ್ದೀನಿ ಇಲ್ಲಿ. ಅದಕ್ಕೆ ಒಂದು ಮನಸ್ಫೂರ್ತಿಯಾಗಿ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ತುಪ್ಪ ಕರಗಿದ ನಂತರ ಅದಕ್ಕೆ ನಾನು ಬೆಳಗ್ಗೆ ಇಟ್ಕೊಂಡಿರೋಂಥ ಆ ಜ್ಯೂಸಿಂದ ಬಂದಿರೋ ಕುಂಬಳಕಾಯಿನ ಹಾಕ್ತಿದ್ದೀನಿ. ನಾವು ತುರ್ಕೊಂಡ್ರೆ ಯಾವ ರೀತಿ ಬರುತ್ತಲ್ಲ ತರಿ ತರಿಯಾಗಿ ಅದೇ ಥರ ಬರುತ್ತೆ ಸ್ಕ್ವೀಸ್ ಆದಮೇಲೆ, ಅದನ್ನೇ ಇಟ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ನಾನು ನಿಮ್ಗೆ ಹೇಳೋದು, ನೀವು ಬೀಟ್ರೂಟು ಕ್ಯಾರೆಟು ಎಲ್ಲ ನೀವು ಬಳಸ್ತೀರ ಅಲ್ವಾ, ಅದನ್ನು ಬಳಸುವಾಗನೂ ಕೂಡ ನೀವು ಅದನ್ನು ಚಪಾತಿ ಹಿಟ್ಟಲ್ಲಿ ಹಾಕಿ ಕಲಿಸ್ಬಿಟ್ಟು ಚಪಾತಿ ಮಾಡ್ಕೋಬೋದು, ಪರೋಟ ಥರ ಇರುತ್ತೆ. ಅಥವಾ ಅದನ್ನೇ ನೀವು ಈ ರೀತಿ ಹಲ್ವಾ ಕೂಡ ಮಾಡ್ಕೋಬೋದು. ಶುಂಠಿ ಪುದೀನ ಏನೂ ಹಾಕದೆ ಪ್ಲೇನ್ ಜ್ಯೂಸ್ ಮಾಡ್ಕೊಂಡಿರ್ತೀರಲ್ವ, ಆವಾಗ ನೀವು ಅದನ್ನು ಬಳಸ್ಕೊಂಡು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಏನು ಝೀರೋ ವೇಸ್ಟ್, ಏನನ್ನೂ ವೇಸ್ಟ್ ಮಾಡಿದ್ದೀವಿ ಅಂತ ಅನಿಸಲ್ಲ. ಇಲ್ಲಿ ನೋಡಿ, ಒಂದು ಬಾಕ್ಸಲ್ಲಿ ಎತ್ತಿಟ್ಟಿದ್ದೆ ಬೆಳಗ್ಗೆ ಜ್ಯೂಸ್ ಮಾಡಿದ ತಕ್ಷಣ ಅದನ್ನು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ತೆಗೆದು ಇವಾಗ ಹಲ್ವಾ ಮಾಡ್ತಾಯಿದ್ದೀನಿ. ಕಾಶಿ ಹಲ್ವಾ ಯಾರಿಗೆ ಇಷ್ಟ ಆಗಲ್ಲ ಅಥವಾ ಯಾರಿಗೆ ಗೊತ್ತಿರಲ್ಲ ಅಲ್ವಾ. ಡಮ್ ರೂಟ್ ಅಂತಲೂ ಕರಿತೀವಿ, ನಾರ್ತ್ ಸೈಡ್ ದೂದಿ ಹಲ್ವಾ ಅಂತಲೂ ಕರೀತಾರೆ, ಅಂದರೆ ವೈಟ್ ಕಲರ್ ಕುಂಬಳಕಾಯಿ ಹಲ್ವಾ ಅಂತ ಕರೀತಾರೆ. ಸೊ ಒಂದೊಂದು ಕಡೆ ಒಂದೊಂದು ಹೆಸರು, ಆದರೆ ಸವಿ ಅಂದರೆ ಆ ರುಚಿ ಮಾತ್ರ ಒಂದೇ. ನೋಡಿ, ಇದು ಇಷ್ಟು ಬಂದಿದೆ. ಅರ್ಧ ಕುಂಬಳಕಾಯಿ ಇದು, ಒಂದು ಒಂದು ಎರಡು ಕೆ ಜಿ ಕುಂಬಳಕಾಯಿನಪ್ಪ, ಅದರಲ್ಲಿ ಅರ್ಧ ಕುಂಬಳಕಾಯಿ ಇದ್ದು.
ಅರ್ಧ ಕುಂಬಳಕಾಯಿ ಅಲ್ಲ, ಮೋಸ್ಟ್ಲಿ ಒಂದು ಕ ಒಂದು ಕುಂಬಳಕಾಯಿ ಫುಲ್ಲು ಇದು ತೆಗೆದಿಟ್ಟಿದ್ದೀನಿ ನಾನು. ಓಕೆ, ಒಂದು ನೆನಪಿಲ್ಲ. ಅದನ್ನು ಇವಾಗ ತುಪ್ಪದಲ್ಲಿ, ತುಪ್ಪ ಕರಗಿದೆ, ತುಪ್ಪದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ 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 ಇಟ್ಟು ಅಪ್ಪ ನಾವು ಹಿಂಗೆ ಕೈ ಆಡಿಸ್ತಾನೆ ಇರಬೇಕು, ತಳ ಒತ್ತದೇ ಇರೋ ಥರ ಕೈ ಆಡಿಸ್ತಾ ಇರಬೇಕು, ಮುಚ್ಚಿಡಬೇಕು, ಕೈ ಆಡಿಸ್ಬೇಕು. ಈ ರೀತಿ ಮಾಡಿಕೊಂಡು ಅದು ಪೂರ್ತಿ ಬೇಯಬೇಕು. ಇನ್ನೂ ಒಂದೇನೆಂದರೆ, ಯಾರಿಗಾದರೂ ಇದು ಸ್ವಲ್ಪ ಡ್ರೈ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಬೆರೆಸ್ಕೋಬೋದು. Because ನಾವು ಜ್ಯೂಸ್ ಆಲ್ರೆಡಿ ತೆಗೆದಿರೋದ್ರಿಂದ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರಲ್ಲ, ಪೂರ್ತಿಯಾಗಿ ಅದು ಸ್ಕ್ವೀಸ್ ಮಾಡಿರಲ್ಲ. ಹಾಗಾಗಿ ನಮಗೆ ಇದೆಲ್ಲ ಹಲ್ವಾ ಪ ಪರೋಟ ಮಾಡೋಕ್ಕೆ ಬರುತ್ತೆ. ಸೊ ನೀರಿನ ಅಂಶ ತುಂಬ ಕಡಿಮೆ ಇರೋದ್ರಿಂದ ನೀವು ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರು ಅಥವಾ ಹಾಲು ಬೇಕಾದರೆ ಹಾಲು ಹಾಲು ಹಾಕ್ಬಿಟ್ರೆ ಕಾಶಿ ಹಲ್ವಾ ಆಗಲ್ಲ, ಸೊ ಅಂದರೆ ಆ ಟೇಸ್ಟ್ ಬರಲ್ಲ. ಸೊ ನೀರನ್ನು ಹಾಕ್ಬೋದು ಸ್ವಲ್ಪ. ಆ ಕುಂಬಳಕಾಯಿ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಕೋಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಿ ಅಥವಾ ಒಂದು ಕಾಲು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಕೈ ಆಡಿಸೋದನ್ನು ಮರಿಬೇಡಿ. ಪದೇ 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 ಕೈ ಆಡಿಸ್ತಾ ಇದ್ದರೆ ತಳ ಹಿಡಿಯಲ್ಲ, ಹಾಗೆ ಎಲ್ಲ ಕಡೆಯೂ ಒಂದೇ ಥರನಾಗಿ ಬೇಯುತ್ತೆ. ಕ್ಯಾರೆಟ್ ಹಲ್ವಾ, ಬೀಟ್ರೂಟ್ ಹಲ್ವಾ, ಈವನ್ ಆಲೂಗಡ್ಡೆ ಹಲ್ವಾ ಎಲ್ಲದೂ ಇದೇ ಥರ ತುರಿದ್ಬಿಟ್ಟು ತುಪ್ಪದಲ್ಲಿ ಹುರಿದು ಆನಂತರ ಕ್ಯಾರೆಟ್ ಹಲ್ವಾಗೆ ನೀವು ಹಾಲು ಹಾಕ್ಬಿಟ್ಟು ಇದೇ ಥರ ಮಾಡ್ತಾ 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 ಬನ್ನಿ. ಹಾಲಿನ ಅಂಶ ಪೂರ್ತಿ ಹೋದಾಗ ಹಾಲು ಕೋವಾ ಥರ ಆಗುತ್ತೆ. ಆಗ ನಿಮಗೆ ರವೆ ರವೆಯ ರವೆ ಥರ ಆ ತುಪ್ಪದ ಥರನೇ ನಿಮಗೆ ಹಾಲು ಸಿಕ್ಕುತ್ತೆ. ನಾನಿಲ್ಲಿ ಸ್ವೀಟ್ನರಾಗಿ ಬ್ರೌನ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸಕ್ಕರೆನೇ ರುಚಿ, ಆದರೆ ಸಕ್ಕರೆ ತಿನ್ನೋಕ್ಕೆ ಸ್ವಲ್ಪ ಹಿಂಜರಿಕೆ, ಹಾಗಾಗಿ ಬೆಲ್ಲನೇ ಹಾಕ್ಬೋದಿತ್ತೇನೋ, ಬಟ್ ಕ ನಾನು ಕ ಡಮ್ರೂಟ್ನ ಬೆಲ್ಲದಲ್ಲಿ ಮಾಡೇ ಇಲ್ಲ ಯಾವತ್ತೂ. ಅಂದರೆ ಮು ನಾನು ಡಮ್ರೂಟ್ ಹಲ್ವ ಮಾಡಿ ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಮಾಡಿದ್ದೇನೋ, ಮಾಡಿಲ್ಲ. ಅದಕ್ಕೆ ಬೆಲ್ಲ ಹಾಕೋದಕ್ಕಿಂತ ಬ್ರೌನ್ ಶುಗರ್ ಹಾಕ್ಬಿಡೋಣ ಅಂತ ಒಂದು ಕಪ್ಪು ಫುಲ್ಲು ಬ್ರೌನ್ ಶುಗರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಸ್ವೀಟ್ ಕಡಿಮೆ ಅನಿಸಿದ್ದಕ್ಕೆ ಮತ್ತೊಂದು ಎರಡು ಮೂರು ಸ್ಪೂನ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಬ್ರೌನ್ ಶುಗರ್ ಇದು, ಇದನ್ನು ನಮ್ಮ ಫ್ರೆಶ್ ಆನಿಂದ ತೊಗೊಂಡಿದ್ದಂಥ organic ಬ್ರೌನ್ ಶುಗರ್ ಇದು. organic ಬ್ರೌನ್ ಶುಗರ್ ಅಂದರೆ ಏನು? ಆರ್ಗ್ಯಾನಿಕ್ಕಾಗಿ ಮಣ್ಣು, ಆರ್ ಸಾವಯವ ಮಣ್ಣಲ್ಲಿ ಏನೂ ರಸಗೊಬ್ಬರ ಹಾಕದೆ, ಕೆಮಿಕಲ್ ಹಾಕದೆ ಬೆಳೆದಿರುವಂಥ ಕಬ್ಬಲ್ಲಿ ತಯಾರಿಸಿರುವಂಥ ಬೆಲ್ಲ, ಬೆಲ್ಲದಿಂದ ಬಂದಿರುವಂಥ ಸಕ್ಕರೆ. So this is brown sugar, organic brown sugar ಅಂದರೆ ಏನು ಅಂತ ಇಷ್ಟು ಹೇಳ್ತಾ ಇದ್ದೀನಿ. ಯಾವುದೇ ವಸ್ತು ನಾನು, ಅದು ಸ್ಪೆಷಲಿ ನಾನು organic ಅಂತ ಹೇಳ್ತಾ ಇದ್ದೀನಿ ಅಂದರೆ ಆ ಮಣ್ಣು ಕೂಡ organic ಆಗಿದೆ, ಅಂಥ ಮಣ್ಣಲ್ಲಿ ಬೆಳೆದಿರೋ ಅಂಥದ್ದನ್ನು ಮಾತ್ರ ನಾನು organic ಅಂತ ಮೆನ್ಷನ್ ಮಾಡ್ತೀನಿ. ಅದನ್ನು ನೆನ್ಪಿಟ್ಕೊಂಬಿಡಿ. Because organic ಅಂತ ಇವಾಗ ಏನು ಹೇಳ್ತಾರೆ ಗೊತ್ತಾ, ಯಾವುದೇ ಕೆಮಿಕಲ್ ಹಾಕಿಲ್ಲ ಇದನ್ನು ಪ್ಯಾಕ್ ಮಾಡುವಾಗ, ಅಥವಾ ಯಾವುದೇ ಕೆಮಿಕಲ್ ಸಿಂಪಡಿಸಿಲ್ಲ ಬೆಳೆಯುವಾಗ. ಮಣ್ಣು ಮಣ್ಣು ಹೇಗಿದೆ ಅಂದರೆ ಮಣ್ಣು ಪೂರ್ತಿ ಕೆಮಿಕಲೈಸ್ಡ್ ಆಗಿಬಿಟ್ಟಿರುತ್ತೆ ಆಲ್ರೆಡಿ. ವರ್ಷ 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 ಔಷಧಿ ಗೊಬ್ಬರ ಹಾಕಿ ಹಾಕಿ ಮಣ್ಣು ಕೆಮಿಕಲ್ ಇರುತ್ತೆ, ಅದರಲ್ಲಿ ಬೆಳೆದಿರೋದು ಹೇಗೆ organic ಆಗೋಕ್ಕೆ ಸಾಧ್ಯ? ಈ ಕಾನ್ಸೆಪ್ಟನ್ನು ನೀವು ಯಾರಾದರೂ ನಿಮಗೆ organic ಅಂತ ಮಾರ್ತಾ ಇದ್ದರೆ ಪ್ರಶ್ನೆ ಮಾಡೋದನ್ನು ಕಲೀರಿ, ಕೇಳಿ.
ಭೂಮಿ ಸಾವಯವ ಆಗಿದೆಯಾ, ಅಂಥ ಭೂಮಿಯಲ್ಲಿ ಬೆಳೆದಿರೋದಾ ಇದು ಅಂತ ಕೇಳಿ. ಪ್ರಶ್ನೆ ಮಾಡೋದನ್ನು ಕಲಿಬೇಕು, ನಾವು ಯಾವತ್ತಿಗೂ ಕಲಿಬೇಕು. Because ಎಷ್ಟೊಂದು ದುಡ್ಡು ಕೊಡ್ತಿರ್ತೀವಲ್ವ, ಆ ದುಡ್ಡಿಗೊಂದು ಬೆಲೆ ಇದೆ, ತಿಳ್ಕೊಂಡು ತೊಗೊಳ್ಳೋದು ಒಳ್ಳೆಯದು. organic ಅಂತೇಳಿ ಎಷ್ಟು ದುಡ್ಡು ಕೊಟ್ಟು ತರ್ತೀವಿ. ಇಲ್ಲಿ ಒಂದು ಸಪ್ರೇಟ್ ಬಾಣಲೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ತುಪ್ಪದಲ್ಲಿ ಕರ್ಕೊಳ್ತಾ ಇದ್ದೀನಿ. ತುಂಬ ತುಪ್ಪ ಯೂಸ್ ಮಾಡ್ತೀವಿ, ಡಮ್ ರೂಟಿಗೆ ಸ್ವಲ್ಪ ಬೇಕಾಗತ್ತೆ. ಹಾಗೆ organic ವಿಷಯ ಮಾತಾಡ್ತಾ ಮಾತಾಡ್ತಾ ನನಗೆ ಒಂದು ವಿಚಾರ ನೆನಪಾಯಿತು. ಬರೀ ಗ್ರಾಸರಿ ಅಷ್ಟೇ ಅಲ್ಲ, ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಬೇರೆ ಬೇರೆ ವಸ್ತುಗಳನ್ನ ಕೊಂಡ್ಕೊಳ್ಳೋಕೆ ಹೋಗಿರ್ತೀವಿ, ಅದನ್ನು ಬಾಯಿ ಬಿಟ್ಟು ನಾವು ಕೇಳೋದೇ ಇಲ್ಲ. ಇದು ಹಿಂಗಿರುತ್ತಾ, ಹಂಗೆ ಬರುತ್ತಾ, ಅಥವಾ ಇದು ಎಷ್ಟು ಮಟ್ಟಿಗೆ ಸರಿ ಇದೆ ವಿಚಾರಿಸಿ ತೊಗೊಳೋದ್ರಲ್ಲೇನು, ವಿಚಾರಿಸಿ ತೊಗೊಂಡಾಗೆ ನಿಮಗೂ ಗೊತ್ತಾಗೋದು ಸರಿ ಏನು ತಪ್ಪು ತಪ್ಪೇನು ಅಂತ. ಮಗ್ಗದ ಬಟ್ಟೆ ಅಂತ ನಾ ಹೇಳ್ತೀನಿ, ಅದನ್ನು ಪ್ರಶ್ನೆ ಮಾಡಿ ಅಲ್ಲ, ಯಾವ ಮಗ್ಗದ್ದು ಯಾವ ಊರಿಂದು ಅಂತ ಕೇಳಿ. ಅದನ್ನ ಇಳ್ಕಲ್ದು ಅಂದರೆ ಇಳಕಲ್ ಹಂಡ್ರೆಡ್ ಪರ್ಸೆಂಟ್ ಇಳಕಲ್ ಮಗ್ಗದ ಬಟ್ಟೆಗಳನ್ನ ನಿಮಗೆ ತೋರಿಸ್ತೀವಿ. ಮೊಳಕಾಲ್ಮೂರು ಅಂದರೆ ಮೊಳಕಾಲ್ಮೂರು ಮಗ್ಗದ ಸೀರೆಗಳು. ಈ ರೀತಿ ಒಳ್ಳೆಯದನ್ನ ಅಂತ ಯಾರಾದರೂ ಹೇಳಿದ್ರೆ ಅದನ್ನು ಪ್ರಶ್ನೆ ಮಾಡೋದನ್ನು ಕಲೀರಿ. ಎಷ್ಟೋ ಗಾಣದೆಣ್ಣೆ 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 ಅಂತ ಹಾಕಿ ಮೂಲೆಗೆ ಒಂದೊಂದು ಗಾಣದೆಣ್ಣೆ ಅಂತ ಹಾಕ್ತಾರೆ. ಆದರೆ ಆ ಗಾಣದೆಣ್ಣೆ ಎಷ್ಟರ ಮಟ್ಟಿಗೆ pure ಅಂತ ನೋಡಿ. ಮಷೀನ್ ಮಾಡೋದು ಗಾಣದೆಣ್ಣೆ ಆಗಲ್ಲ. ಅದು ಹೇಳ್ತಾರೆ ಸ್ಲೋ ಕೋಲ್ಡ್ ಪ್ರೆಸ್ಡ್ ಇದು ಅಂತ ಹೇಳ್ತಾರೆ, ಬಟ್ ಆದರೂ ಮಷಿನ್ ಮಷೀನೇ. ಒನಕೆಯಲ್ಲಿ ಕುಟ್ಟಿ ಮ ತೆಗೆಯುವಂಥ ಎಣ್ಣೆನೇ ಬೇರೆ, ಮಿಷಿನಲ್ಲಿ ತೆಗೆಯುವಂಥ ಎಣ್ಣೆನೇ ಬೇರೆ. ಸೊ ಎರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೆ. ನಾವು ಅರ್ಥನೂ ಮಾಡ್ಕೊಳ್ಳಲ್ಲ, ಕೇಳೋ ಗೋಜಿಗೂ ಹೋಗಲ್ಲ. ದುಡ್ಡು ಕೊಡ್ತೀವಿ, ತೊಗೊಳ್ತೀವಿ, ಬರ್ತೀವಿ. ನಮ್ಮ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಚೆನ್ನಾಗಿ ಬೆಂದ್ಕೊಂಡಿದೆ, ಸಾಫ್ಟಾಗಿ ಬೆಂದಿತ್ತು. ಅದಕ್ಕೆ ಕರೆದಿರೋವಂಥ ಗೋಡಂಬಿನ ನಾನು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿದ್ರೆ ನಮ್ಮ ಕಾಶಿ ಹಲ್ವಾ ರೆಡಿ. ಬನ್ನಿ ಫೇಸ್ ಪ್ಯಾಕ್ ಮಾಡೋಣ. ಹಾಂ ಬನ್ನಿ, ಇವಾಗ ಫೇಸ್ ಪ್ಯಾಕ್ ಮಾಡೋದು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಮೊದಲಿಗೆ ನಾನು ಆವಾಗಲೇ ತೋರಿಸಿದ್ದೆ ನಿಮಗೆ, ಒಂದು ನಾಲ್ಕು ಖರ್ಜೂರನ ಹಸಿ ಹಾಲಲ್ಲಿ ನೆನೆಸಿಟ್ಟಿದ್ದೀನಿ. ಇದನ್ನು ಪೇಸ್ಟಾಗಿ ನಾವು ರುಬ್ಕೋಬೇಕಾಗತ್ತೆ. ಓಕೆ, ಒಂದು ಗ್ಲಾಸ್ ಬೌಲಿಗೆ ನಾನೀಗ ಮಾಡ್ಕೊಂಡಿರೋ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈ ಒಂದು ಪೇಸ್ಟಿಗೆ ಒಂದು ಸ್ಪೂನಷ್ಟು ಹಕ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು,
ಇಲ್ಲ, ಸೋಲ್ಡ್ ಔಟ್.
ಹಾಗೆ ಇದಕ್ಕೆ ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿನ ಹಾಕ್ತಾಯಿದ್ದೀನಿ. ಮುಲ್ತಾನಿ ಮಿಟ್ಟಿ ನಾನು ಹರಿಪ್ರಿಯಾದ ತರಿಸ್ಕೊಂಡಿದ್ದೆ. ಹಾಗೆ ಒಂದು ಸ್ಪೂನಷ್ಟು ಅಥವಾ ಎರಡು ಸ್ಪೂನು ಗಟ್ಟಿ ಮೊಸರು, ಅಂದರೆ ಹುಳಿ ಆಗಿರಬಾರ್ದು ಮೊಸರು ತುಂಬಾ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಇಂಗ್ರೀಡಿಯೆಂಟ್ ಹಾಕಾಯ್ತು, ಈಗ ಇಂಗ್ರೀಡಿಯೆಂಟ್ಸ್ ಮುಗೀತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಫೇಸ್ಗೆ ಪ್ಯಾಕ್ ಥರ ಅಪ್ಲೈ ಮಾಡಿ ಅರ್ಧ ಗಂಟೆ ನಂತರ ಮುಖನ ತೊಳಿಬೇಕು. ಇದು ರೆಡಿಯಾಗಿದೆ. ಆ್ಯಕ್ಚುಲಿ ಇದರಲ್ಲಿ ಎಲ್ಲ ರೀತಿ ನಿಮ್ಮ ಫೇಸಲ್ಲಿರೋ ಟ್ಯಾನನ್ನು ತೆಗೆಯೋ ಅಂಥ ಪ್ರಾಪರ್ಟೀಸ್ ಇರೋದ್ರಿಂದ ನಿಜವಾಗ್ಲೂ ಹೇಳ್ತೀನಿ, ಇನ್ಸ್ಟೆಂಟಾಗಿ ಅರ್ಧ ಗಂಟೆಯಲ್ಲಿ ನೀವು ಇದರ ರಿಸಲ್ಟ್ಸ್ನ ಕಾಣ್ತೀರಾ. ನಿಮ್ಮ ಫೇಸ್ ನಿಮ್ಮ ಫೇಸ್ ಅಲ್ವೇನೋ ಅನ್ನೋಷ್ಟು ಮಟ್ಟಿಗೆ ಇದು ಚೇಂಜಸ್ ಕಾಣ್ತೀರಾ ಈ ಪ್ಯಾಕ್ ಹಚ್ಕೊಂಡು. ಈ ಪ್ಯಾಕ್ನ ಅಪ್ಲೈ ಮಾಡಿ ಹಾಕಿರೋದಷ್ಟು ಮನೇಲಿರುವಂಥ ವಸ್ತುಗಳು ಆಗಿರೋದ್ರಿಂದ ನಿಮ್ಮ ಮಕ್ಕಳಿಗೆ, ಅಂದರೆ ಒಂದು ಹತ್ತು ವರ್ಷದ ಮೇಲ್ಪಟ್ಟಿರೋ, ಹನ್ನೆರಡು ವರ್ಷದ ಮೇಲ್ಪಟ್ಟಿರೋ ಮಕ್ಕಳಿಗೆ ನೀವು ಇದನ್ನು ಹಚ್ಬೋದು. ಏನು ತೊಂದರೆ ಇಲ್ಲ. ಯಾರಿಗೆ ಹಚ್ಚ ಊಟದ ಮಕ್ಳಿಗೆ ಹಚ್ಚಿದ್ರು ಏನೂ ತೊಂದರೆ ಇಲ್ಲ. Because ಹಾಲು, ಮೊಸರು, ಖರ್ಜೂರ ಎಲ್ಲ ಒಳ್ಳೇದೇ ಅಲ್ವಾ. ನೀವು ಯಾರಿಗೆ ಬೇಕಾದರೂ ಹಚ್ಬೋದು. ಇದಕ್ಕೆ ಏಜ್ ಲಿಮಿಟ್ ಏನಿಲ್ಲ ಬಿಡಿ. ನಿಮಗೆ ಇನ್ಸ್ಟಂಟಾಗಿ ಒಂದು ಗ್ಲೋ ಬರಬೇಕು, ನಾವು ಫೇರ್ ಆಗಬೇಕು ಅಂದರೆ ಈ ಪ್ಯಾಕ್ನ ಮನೇಲಿ ಮಾಡಿಕೊಂಡು ಯೂಸ್ ಮಾಡಿ. ಡಮ್ ರೂಟ್ ಹಲ್ವಾ ತಿಂತಾ ಇದ್ದೀವಿ, ಸಕ್ಕತ್ತಾಗಿದೆ ಮಾತ್ರ ಟೇಸ್ಟು. ಕ್ಯಾರೆಟ್ ವೇ ತುರಿಯು ಬಂದರೆ ಅದನ್ನು ಮಾಡ್ಕೋಬೋದು, ಬೀಟ್ರೋಟ್ನು ಮಾಡ್ಕೋಬೋದು, ಆಲೂಗಡ್ಡೆ ಮಾಡ್ಬೋದು. ಬಟ್ ಇದು ಕಾಶಿ ಹಲ್ವಾ ಅಂತಲೂ ಕರೀತಾರೆ, ತುಂಬಾ ಫೇಮಸ್ ಎಲ್ಲ ಮದುವೆಗಳಲ್ಲಿ ಇದು. ಇವತ್ತಿನ recipe ಆ್ಯಂಡ್ ಫೇಸ್ ಪ್ಯಾಕ್ ಹೇಗೆ ಅನಿಸ್ತು ಅಂತ ಹೇಳಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.